ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನಾನು ನಮ್ಮ ಚಿಕ್ಕಜ್ಜಿ ಮನೇಲಿದ್ದೀನಿ. ನಾನು ಇವತ್ತು ಏನಕ್ಕೆ ಇಲ್ಲಿದ್ದೀನಿ, ಏನಕ್ಕೆ ಬಂದಿದ್ದೀನಿ ಅಂತ ಗೊತ್ತಾಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ.
ಹೊಸ ವರ್ಷ ಬಂತು, ಹಳೆಯ ನೋವುಗಳನ್ನು ಹಿಂದಿಟ್ಟು ಹೊಸ ವರ್ಷ ಹೊಸ ಧೈರ್ಯನ ತರಲಿ. ಜೀವನ ಒಂದು ಪುಸ್ತಕವಾದರೆ ಹೊಸ ವರ್ಷ ಅದರ ಸುಂದರ ಅಧ್ಯಾಯವಾಗಲಿ. Reset, restart, rise your life. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಇನ್ನು ಇವತ್ತು ನಾನು ಇಲ್ಲಿಗೆ ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಚಿಕ್ಕಿ ನನಗೋಸ್ಕರ ಅಂತ ಅವರ ಮನೆ ದೇವರಿಗೆ ಹರಕೆ ಮಾಡ್ಕೊಂಡಿದ್ರು. ಇವತ್ತು ಆ ಹರಕೆನ ತೀರ್ಸೋದಕ್ಕೆ ಅಂತ ಬಂದಿದ್ವಿ. ಹರಕೆಗಳನ್ನು ತುಂಬ ದಿನ ಇಟ್ಕೊಳ್ಳೂಬಾರ್ದು ಅಂತ ಹೇಳ್ತಾರೆ. ಆದ್ದರಿಂದ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಕೆಲಸಗಳನ್ನು ಕೂಡ ಆಗೋದಿಲ್ಲ ಅಂತಲೂ ಹೇಳ್ತಾರೆ. ಅದಕ್ಕೆ ಇವತ್ತು ಹರಕೆನ ತೀರಿಸ್ಬಿಡೋಣ ಅಂತ ಬಂದಿದ್ವಿ. ನನ್ನ ಕಷ್ಟದ ಸಮಯದಲ್ಲಿ, ನೋವಿನ ಸಮಯದಲ್ಲಿ ಹರಕೆ ಮಾಡಿಕೊಂಡು ನಾನು ಚೆನ್ನಾಗಾಗಲಿ, ನಾನು ಚೆನ್ನಾಗಿರಲಿ ಅಂತ ಬಯಸ್ತಾರಲ್ಲ, ಇದಕ್ಕೇನು ಹೇಳೋದಕ್ಕಾಗೋದಿಲ್ಲ. ಸ್ವಂತ ತಂದೆ ತಾಯಿ, ಅಕ್ಕ ತಂಗಿ ಅಥವಾ ಗಂಡ ಮಕ್ಕಳು ಹರಕೆ ಮಾಡಿಕೊಂಡು ಚೆನ್ನಾಗಿರಲಿ ಅಂತ ಬಯಸೋದೇ ಬೇರೆ, ಅದನ್ನು ಬಿಟ್ಟು ಕೂಡ ನಾವು ಚೆನ್ನಾಗಿರಲಿ ಅಂತ ಹರಕೆ ಮಾಡ್ಕೊಳ್ಳೋಷ್ಟು ನಾವು ಚೆನ್ನಾಗಿರಲಿ ಅಂತ ಬಯಸ್ತಾರೆ ಅಂತಂದರೆ ಅದಕ್ಕೆ ಏನೂ ಹೇಳೋದಕ್ಕಾಗೋದಿಲ್ಲ. Heartfully thank you so much ಅಂತ ಅಷ್ಟೇ ಹೇಳ್ಬೋದು. ಆ ತಾಯಿಯ ಆಶೀರ್ವಾದದಿಂದ ಇವತ್ತು ನಾನು ಚೆನ್ನಾಗಿದ್ದೀನಿ. ದೇವಸ್ಥಾನಕ್ಕೆ ಬಂದಿದ್ದವ್ರಿಗೆ ಪ್ರಸಾದನ ಮಾಡಿ ಕೊಟ್ಟು ಕೂಡ ಬಂದ್ವಿ. ಈ ವಿಡಿಯೋದಲ್ಲಿ ಕೊನೆಯಲ್ಲಿ ನೋಡಿ, ಒಂದು ಚಿಕ್ಕ ಹುಡ್ಗ ಬಂದಿದ್ದ. ಆ ಹುಡ್ಗ ಹಾಡು ಹೇಳ್ತಾ ಇದ್ದ. ಆ ಹುಡ್ಗನ ಭಕ್ತಿಯ ಹಾಡಿಗೆ ಮೆಚ್ಚಿ ಆ ತಾಯಿ ಬಲಗಡೆಯಿಂದ ಪ್ರಸಾದನ ಕೊಡ್ತಾರೆ. ನಿಜವಾಗ್ಲೂ ಆ ದೃಶ್ಯನ ನೋಡೋದಕ್ಕೆ ಒಂಥರ ಚಂದ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ದೇವ ಕರ್ಮ ಸರ್ವರ ಸರಸ್ವತಿ ನಮಸ್ಕಾರ ಹರ ಹರೆ ಕಾಮರೂಪಿಣಿ. ಎಲ್ಲರೂ ಕಾಪಾಡಪ್ಪ, ಒಳ್ಳೆ ವಿದ್ಯೆ ಕೊಡಪ್ಪ, ಒಳ್ಳೆ ಬುದ್ಧಿ ಕೊಡು, ಎಲ್ಲರೂ ಕಾಪಾಡಪ್ಪ.
Very good. ಹೋದ್ ಸ್ಕೂಲಾಗೆಲ್ಲ ಹೇಳಿಸ್ಕೊಬಾರ್ದು ಚಿನ್ನು. ಬೇಡ, ಮೊದಲೆಷ್ಟು ನೀಟಾಗಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ do like, share and comment. ಇನ್ನು ಯಾರೆಲ್ಲ ನನ್ನ ಚಾನಲ್ subscribe ಮಾಡದೆ ನೋಡ್ತಿದ್ದೀರಾ, ಬೇಗ subscribe ಮಾಡಿ ಆ್ಯಂಡ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Be kind, be humble, be grateful. ಸಿಗುವ ಮತ್ತೆ, ಅಲ್ಲಿವರೆಗೂ thank you, ನಮಸ್ಕಾರ.